ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ನಿನ್ನ ನೆಮ್ಮದಿ ನಿನ್ನ ಕೈಯಲ್ಲಿ ಇಟ್ಟಿರುವೆ. ಸಂತೋಷಕ್ಕಾಗಿ ಒಮ್ಮೆ ಪ್ರಯತ್ನಿಸು. ಮಿಕ್ಕಿದ್ದನ್ನು ನನ್ನ ಹೃದಯದ ಪಾದಗಳಿಗೆ ಹಾಕು. ನನ್ನ ಸಮಸ್ಯೆಗಳನ್ನು ಹೇಳುವುದರಿಂದ ಆತ ನಮ್ಮನ್ನು ಮಾರ್ಗದರ್ಶಿ ಮಾಡುತ್ತಾನೆ. ನನಗೆ ನಿನ್ನ ಶ್ರದ್ಧಾ ಮತ್ತು ಸಬೂರಿ ಸಾಕು. ನಿನ್ನ ಸಂಕಷ್ಟಗಳನ್ನು ನಾನು ಹೊರುತ್ತೇನೆ. ನನ್ನ ಮೇಲೆ ನಂಬಿಕೆ ಇಡು, ಉಳಿದದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ಹೇ ಬಾಬಾ, ನಿನ್ನ ಕೃಪೆಯ ಬೆಳಕಿನಲ್ಲಿ ನನ್ನ ಜೀವನವನ್ನು ಪವಿತ್ರಗೊಳಿಸು. ನನ್ನ ದುಃಖ ಸಂಕಷ್ಟಗಳನ್ನು ನಿನ್ನ ಪಾದಗಳಿಗೆ ಅರ್ಪಿಸುತ್ತೇನೆ. ನನ್ನ ಹೃದಯದಲ್ಲಿ ಸದಾ ನಿನ್ನ ನೆನಪು ಇರಲಿ. ನಾವು ಏನನ್ನು ಕಳೆದುಕೊಳ್ಳುತ್ತೇವೆ ಎನ್ನುವುದಕ್ಕಿಂತ ಭಗವಂತನ ಅನುಗ್ರಹದಲ್ಲಿ ಏನನ್ನು ಪಡೆಯುತ್ತೇವೆ ಎಂಬುದರ ಮುಂದೆ ಗಮನಹರಿಸೋಣ. ಸಾಯಿ ನಂಬಿದವರನ್ನು ಎಂದಿಗೂ ಕೈಬಿಡುವುದಿಲ್ಲ. ನೋವು, ಸಂತಾಪ ಎಲ್ಲವೂ ತಾತ್ಕಾಲಿಕ. ಭಗವಂತನ ಆಶೀರ್ವಾದ ಶಾಶ್ವತ. ಜೀವನದ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಒಂದೇ: ನಂಬಿಕೆ, ಧೈರ್ಯ ಮತ್ತು ಭಕ್ತಿ. ನಾನು ಇಲ್ಲಿದ್ದೇನೆ, ನನಗೆ ಕರೆದರೆ ನಾನು ಬಂದೆನಲ್ಲ ಮಗು. ನನ್ನ ನಾಮಸ್ಮರಣೆ ಮಾಡಿದರೆ ನಿನ್ನ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಹೇ ಸಾಯಿ, ನಾನು ನನ್ನ ಕಷ್ಟ, ಸಂಕಷ್ಟ, ಭಯ ಮತ್ತು ಆಸೆಗಳನ್ನು ನಿನ್ನ ಪಾದಗಳಲ್ಲಿ ಇಡುತ್ತಿದ್ದೇನೆ. ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾ ಬೆಳಗಾಗಿಸು. ಜೀವನದಲ್ಲಿ ಯಾವಾಗಲೂ ಸುಖವಿರದು, ದುಃಖವು ಶಾಶ್ವತವಲ್ಲ. ಶ್ರದ್ಧೆ ಮತ್ತು ಸಬೂರಿ ಹೊಂದಿ ಬಾಬಾ ಅವರ ಪಾದಗಳಿಗೆ ಶರಣಾಗತಿ ಒಪ್ಪಿಕೊಳ್ಳಿ. ನನ್ನ ಜೀವನದ ನಾವಿಕನು ನೀನು. ಎಲ್ಲೇ ಸಾಗಿದರೂ ನನ್ನ ಹೃದಯದ ದಾರಿಯನ್ನು ನಿನ್ನತ್ತ ಮುನ್ನಡೆಸು. ನಿನ್ನ ನಾಮಸ್ಮರಣೆ ನನ್ನ ಉಸಿರು ಆಗಲಿ. ಬೇಸರವಾಗಿದೆಯಾ? ಮನಸ್ಸಿಗೆ ಶಾಂತಿ ಇಲ್ಲವಾ? ಒಂದು ಕ್ಷಣ ಕಣ್ಣು ಮುಚ್ಚಿ ಓಂ ಸಾಯಿರಾಮ್ ಅನ್ನು. ನೀನೇ ಅದೃಷ್ಟವಂತ. ನಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ನನ್ನ ಪ್ರಾರ್ಥನೆ ನಿರರ್ಥಕವಾಗುವುದಿಲ್ಲ. ಬಾಬಾ ನಮಗೆ ಬೇಕಾದ್ದನ್ನು ಸರಿಯಾದ ಸಮಯದಲ್ಲಿ ನೀಡುತ್ತಾರೆ. ಹೇ ಶಿರಡಿ ಸಾಯಿ ಅಪ್ಪಾಜಿ, ನನ್ನ ಕೈ ಹಿಡಿದು ನನ್ನನ್ನು ಮಾರ್ಗದರ್ಶನ ಮಾಡು. ನನ್ನ ನೋವಿನ ಕತ್ತಲಲ್ಲಿ ನಿನ್ನ ಪ್ರೀತಿಯ ಬೆಳಕನ್ನು ಹೊತ್ತೊಯ್ಯು. ನೀನು ಕೇವಲ ಒಂದು ಹೆಜ್ಜೆ ಹಾಕು, ನಾನು ನಿನ್ನ ಕಡೆಗೆ 10 ಹೆಜ್ಜೆ ಇಡುವೆ. ನನ್ನ ಮೇಲೆ ನಂಬಿಕೆ ಇಡು, ನಾನು ನಿನ್ನ ಕೈ ಬಿಡುವುದಿಲ್ಲ. ನನ್ನ ನೆನಪು ಇಟ್ಟವರಿಗೆ ನಾನು ಯಾವತ್ತೂ ದೂರವಿರುವುದಿಲ್ಲ. ಭಕ್ತನ ಕಷ್ಟ ನನ್ನ ಕಷ್ಟ, ಭಕ್ತನ ಸುಖ ನನ್ನ ಸುಖ. ನನ್ನ ಧ್ಯಾನ ಮಾಡು, ನಿನ್ನ ಎಲ್ಲ ಸಂಕಷ್ಟಗಳನ್ನು ಪರಿಹರಿಸುತ್ತೇನೆ.
ಸಾಯಿ ನಾಮಸ್ಮರಣೆ ಮಾಡುವ ಭಕ್ತರಿಗೆ ಎಂದಿಗೂ ಭಯವಿಲ್ಲ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.